ಇವತ್ತು ಇಲ್ಲಿಗೆ ಬಂದು ನಿಂತಿರುವ ರೀತಿ ನೋಡಿದಾಗ ಬಹಳ ಹೆಮ್ಮೆ ಅನ್ಸುತ್ತೆ. ಯಾವಾಗಲೂ ಹಾಗೆ ಕಳೆದು ಹೋದ ದಿನಗಳನ್ನು ಹಿಂದಿರುಗಿ ನೋಡುವಾಗ ಬಹಳ ಖುಷಿ ಅನ್ಸುತ್ತೆ. ನಾವು ಎಂಥ ದೊಡ್ಡ ಸಾಹಸ ಆಗಿದೆ ಮತ್ತು ಇವತ್ತು ಹೇಗಿದೆ ಅಂತ. ಆದರೆ ಅದರಲ್ಲೂ ಎರಡಿದೆ. ಯಾರು ಕಳೆದು ಹೋದ ದಿನಗಳಿಂದ ಇವತ್ತಿನವರೆಗೂ ಇರ್ತಾರೋ ಅವ್ರು ಇವತ್ತು ನಿಂತ್ಕೊಂಡು ಹೇಳ್ತಾರೆ, ನಾವಿದ್ದಾಗ ಎಷ್ಟು ಕಷ್ಟ ಇತ್ತು, ಒಂದು ಬಲ್ಬ್ ಹಾಕ್ಲಿಕ್ಕೆ ಎಷ್ಟು ಒದ್ದಾಡಬೇಕಾಗಿತ್ತು, ಈಗಿನ ಜನ ನೋಡಿ ಎಷ್ಟು ಬಲ್ಬ್ ಹಾಕೊಂಡು ಹಾಯಾಗಿರ್ತಾರೆ ಅಂತೆಲ್ಲ ಅನ್ಕೊಳ್ತಿರ್ತಾರೆ. ಅವ್ರಿಗೆ ಅನ್ನಿಸ್ತಿರತ್ತೆ. ಕಾಲ ಕಳೆದಂತೆ ಸುಲಭವೂ ಆಗತ್ತೆ, ವ್ಯಾಪ್ತಿಯೂ ದೊಡ್ಡದಾಗ್ತಾ ಹೋಗುತ್ತೆ. ಆಗಬೇಕು, ಹಂಗಾದ್ರೆ ಚಂದ, ಇಲ್ಲದೆ ಹೋದ್ರೆ ಬಹಳ ಕಷ್ಟ. ಪ್ರತಿಯೊಂದು ದೊಡ್ಡ ಕೆಲಸವೂ ಕೂಡ ಅಥವಾ ಪ್ರತಿಯೊಂದು ಕೆಲಸವೂ ಬಹಳ ಚೆನ್ನಾಗಿರುವಂತ ಮಾತಿದು. ಒಬ್ರು ಹಿರಿಯರು ನನಗೆ ಒಂದು ಟಿವಿ ಚಾನೆಲ್ ಒಂದು ಸ್ಕ್ರಿಪ್ಟ್ ಬರ್ಕೊಟ್ಟಿದ್ರು. ಈ ಮಾತು ಇವತ್ತಿಗೂ ನನ್ನ ತಲೆಯಿಂದ ಹೋಗ್ಲಿಲ್ಲ. ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಯಾವ ಕೆಲಸ ನಿರಂತರವಾಗಿ ನಡೆಯುತ್ತೋ, ಒಂದು ದಿನ ಎರಡು ದಿನಕ್ಕೆ ಮುಗಿದು ಹೋಗೋದಿಲ್ವೋ, ಅದು ಅವ್ರು ಮಾಡ್ತಿರೋದಿಲ್ಲ, ಭಗವಂತ ಮಾಡಿಸ್ತಿರ್ತಾನೆ. ನನಗೆ ಆ ವಾಕ್ಯ ಬಹಳ ಹಿಡಿಸ್ತವ್ರದ್ದು. ನಾ ಕೇಳ್ತಾ ಇದ್ದೀನಿ, ಹೆಂಗೆ ಹೇಳ್ತೀರಾ ನೀವು ಅಂತ. ಅವ್ರು ಕೇಳಿದ್ರು, ಸೂರ್ಯ ಎಷ್ಟು ವರ್ಷಗಳಿಂದ ಪೂರ್ವದಿಂದ ಹುಟ್ಟು ಪಶ್ಚಿಮದಲ್ಲಿ ಮುಳುಗ್ತಿದ್ದಾನೆ ಅಂತ. ನಾನಂದೆ, ನನಗೂ ಗೊತ್ತಿಲ್ಲ, ಎಷ್ಟೋ ಸಾವಿರಾರು ವರ್ಷಗಳಿಂದ ಅಂತ. ಅವ್ರು ಹೇಳಿದ್ರು, ಅದು ಭಗವಂತನ ಕ್ರಿಯೆ ಅಂತ. ಅದು ನಾನು ನೀನು ಮಾಡಿದ್ರೆ ಒಂದ್ ಎರಡು ವರ್ಷಕ್ಕೆ ಸೂರ್ಯ ಹುಟ್ಟಿ ಮುಳುಗಿರ್ತಿದ್ದ, ಆದ್ರೆ ಅವತ್ತಿನಿಂದ ಇವತ್ತಿನವರೆಗೂ ನಡೀತಿದೆ ಅಂತಂದ್ರೆ ಭಗವಂತನದ್ದೇ ಕ್ರಿಯೆ ಅಂತ. ಪ್ರತಿಯೊಂದನ್ನು ಹೀಗೆ ವಿವರಣೆ ಕೊಡ್ತಾ ಕೊನೆಗೆ ಅವ್ರು ಹೇಳಿದ್ರು, ಯಾವ್ದಾದ್ರೂ ಒಂದು ಚಟುವಟಿಕೆ ಒಂದು ವರ್ಷ ಮಾಡಿದ್ರೆ ನಾವು ಮಾಡಿದ್ದಿರ್ಬೋದು, ಎರಡನೇ ವರ್ಷಕ್ಕೆ ನಾವಿರ್ಬೋದು, ಮೂರು, ಐದು, ಹತ್ತು, ಇಪ್ಪತ್ತು, ಐವತ್ತು ಹಿಂಗೆಲ್ಲ ದಾಟ್ತಾ ಹೋಗ್ತಿದೆ ಅಂತಂದ್ರೆ ಅದು ವ್ಯಕ್ತಿ ಮಾಡ್ತಿರುವಂತ ಕೆಲಸ ಅಲ್ಲ, ಭಗವಂತನೇ ಮಾಡಿಸ್ತಾ ಇರುವಂತ ಕೆಲಸ ಅಂತ ಅವ್ರು ಹೇಳಿದಾಗ, ನನಗೆಲ್ಲಾದ್ರೂ ಒಂದು ಕಾರ್ಯಕ್ರಮ ಐವತ್ತು ವರ್ಷದಿಂದ ನಡ್ಕೊಂಡು ಬಂದಿದೆ, ಎಪ್ಪತ್ತು ವರ್ಷದಿಂದ ನಡ್ಕೊಂಡು ಬಂದಿದೆ, ನೂರು ವರ್ಷ ಆಯ್ತು, ಸಂಘಕ್ಕೆ ನೂರು ವರ್ಷ ಆಯ್ತು, ಇವೆಲ್ಲವನ್ನೂ ಕೇಳುವಾಗ ಅನ್ಸುತ್ತೆ ಇದು ಯಾರೋ ವ್ಯಕ್ತಿಗಳು ಮಾಡಿದ್ದಲ್ಲ, ಅವರ ಹಿಂದೆ ಇರುವಂತ ಭಗವಂತನ ಶಕ್ತಿಯೇ ಮಾಡಿಸಿರುವಂತದ್ದು ಅಂತ. ಹೀಗೆ ಭಗವಂತನ ಶಕ್ತಿಯನ್ನ ಆವಾಹಿಸಿಕೊಂಡು ಆ ಮೂಲಕ ಇಲ್ಲಿ ಗಣೇಶೋತ್ಸವವನ್ನ ಕಳೆದ ಏಳು ದಶಕಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತ ಎಲ್ಲರಿಗೂ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾ, ನಾನು ಆ ವಿಘ್ನ ವಿನಾಶಕನಿಗೆ ಈ ತರದೊಂದು ಚಟುವಟಿಕೆ ದೇಶದಾದ್ಯಂತ ನಡೆಯೋದಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದಾದ್ರೆ, ಜಗತ್ತಿನ ಅನೇಕ ಕಡೆಗಳಲ್ಲಿ ನಾನು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ದುಬೈನಲ್ಲೂ ಕೂಡ ಗಣೇಶೋತ್ಸವವನ್ನ ಅಲ್ಲಿರುವಂತ ಹಿಂದೂಗಳು ಆಚರಣೆ ಮಾಡುವಂತ ವ್ಯವಸ್ಥೆ ಇದೆ ಅಂತಂದ್ರೆ ಗಣೇಶನ ವ್ಯಾಪ್ತಿ ಹೇಗಿದ್ದಿರಬಹುದು ಅಂತ ಅನೇಕ ಬಾರಿ ಆಶ್ಚರ್ಯ ಅನ್ಸುತ್ತೆ. ನಾನು ಹಣೆ ಹಚ್ಚಿ ಆ ಗಣೇಶನಿಗೆ ಒಮ್ಮೆ ನಮಸ್ಕಾರ ಮಾಡ್ತೇನೆ. ನಾನು ಬಹಳ ಬಾರಿ ತಮಾಷೆ ಮಾಡೋದುಂಟು. ನಮ್ಮಲ್ಲೊಂದು ಮಾತಿದೆ, ಅವನು ಹಾಳಾಗಿ ಬೀದಿಗೆ ಬಂದ ಅಂತ ನಾವು ಹೇಳ್ತೀವಿ, ನಾವೆಲ್ಲರೂ ಬಹಳ ಬಾರಿ ಹೇಳ್ತೀವಿ, ಅವನು ಬಿಸ್ನೆಸ್ ಲಾಸ್ ಆಯ್ತು ಬೀದಿಗೆ ಬಂದ, ಅವನ ಹೆಸರು ಕೆಡಿಸ್ಕೊಂಡ ಬೀದಿಗೆ ಬಂದ, ಬೀದಿಗೆ ಬಂದ ಅಂದ್ರೆ ಹಾಳಾದ ಅಂತ. ಆದ್ರೆ ಒಬ್ಬನೇ ಒಬ್ಬ ಬೀದಿಗೆ ಬಂದು ಇಡೀ ಹಿಂದೂ ಸಂಕುಲವನ್ನೇ ಉದ್ಧರಿಸಿದ ಅಂತಂದ್ರೆ ಅದು ಗಣೇಶ ಮಾತ್ರ. ಎಲ್ಲ ದೇವರುಗಳನ್ನು ಮನೆಯಲ್ಲಿ ಪೂಜೆ ಮಾಡ್ತೀವಿ, ಕೃಷ್ಣ ಮನೆಯಲ್ಲಿ ಪೂಜಿಸಲ್ಪಡ್ತಾನೆ, ರಾಮ ಮನೆಯಲ್ಲಿ ಪೂಜಿಸಲ್ಪಡ್ತಾನೆ, ಶಿವ ಮನೆಯಲ್ಲಿ ಪೂಜಿಸಲ್ಪಡ್ತಾನೆ, ಎಲ್ಲರೂ ಮನೆಯಲ್ಲಿ ಪೂಜಿಸಲ್ಪಡ್ತಾರೆ. ಆದ್ರೆ ಗಣೇಶ ಮಾತ್ರ ಯಾವತ್ತು ಬೀದಿಗೆ ಬಂದೋ ಅವತ್ತು ನಮ್ಮ ಸಂಘಟನೆ ಬಲ ಆಯಿತು, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಈ ದೇಶದಲ್ಲಿ ಹಿಂದೂ ಸಂಘಟನೆ ಒಗ್ಗಟ್ಟಾಗೋದಕ್ಕೆ ಒಂದು ವ್ಯವಸ್ಥೆ ನಿರ್ಮಾಣಗೊಳ್ತು. ನಾನು ಬಹಳ ಬಾರಿ ಗಮನಿಸೋದಿದೆ, ನಮ್ಮಲ್ಲಿ ಜಾತಿ ಮತ ಪಂಥಗಳು ನಮ್ಮ ಮನೆಯಲ್ಲಿ, ನಮ್ಮ ದೇವಸ್ಥಾನದಲ್ಲಿ ಇರಬಹುದು. ಆದರೆ ಜಾತಿ ಮತ ಪಂಥಗಳನ್ನು ಮೀರಿದ ಒಂದು ದೇವರು ಮತ್ತು ಒಂದು ವ್ಯವಸ್ಥೆ ಇದ್ರೆ ಅದು ಗಣೇಶನದ್ದು. ಗಣೇಶನ ಪೆಂಡಾಲ್ನಲ್ಲಿ ಎಲ್ಲ ಜಾತಿಯ ಬ್ಯಾರಿಯರ್ಗಳನ್ನು ಮೀರಿ ನಾವು ಒಟ್ಟಾಗಿ ಕೂತ್ಕೊಳ್ತೀವಲ್ಲ, ಅದು ಗಣೇಶ ನಮ್ಗೆ ಕೊಟ್ಟಿರುವಂತ ಬಲು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೀನಿ. ಈ ಪರಂಪರೆ ಇದೆಯಲ್ಲ, ಇದು ಗಣೇಶನ ಹಬ್ಬದ ಆಚರಣೆಯ ಅಥವಾ ಗಣೇಶನ ಸಾರ್ವಜನಿಕ ಹಬ್ಬದ ಆಚರಣೆಯ ಪರಂಪರೆಯನ್ನ ನಾವು ತಿಲಕರಿಗೆ ಗುರುತಿಸ್ತೀವಿ. ಅಕ್ಕನು ನೆನಪಿಸ್ಕೊಂಡ್ರು, ಇನ್ವಿಟೇಷನ್ ಅಲ್ಲೂ ತಿಲಕರ ಬಗ್ಗೆ ಸುಂದರವಾಗಿ ಕೆಲವು ಸಾಲುಗಳನ್ನ ಬರೆದಿದ್ದಾರೆ. ತಿಲಕರಿಗೆ ಅನ್ಸಿತ್ತಂತೆ, ನಮ್ ಜನ ಒಟ್ಟಾಗಿ ನಿಂತ್ಕೊಳ್ಳೋದಿಲ್ಲ, ಒಟ್ಟಾಗಿ ಸೇರೋದಿಲ್ಲ, ಸ್ವಾತಂತ್ರ್ಯದ ಕನಸನ್ನ ಅವರಲ್ಲಿ ಬಿತ್ತಬೇಕು ಅಂದ್ರೆ ಮೊದಲು ಒಂದು ಕಡೆ ಅವರನ್ನು ಸೇರಿಸಬೇಕು ಅಂತ. ಆಗ ತಿಲಕರಿಗೆ ಅನ್ನಿಸ್ತು, ನಾವೆಲ್ಲರೂ ಗಣೇಶೋತ್ಸವವನ್ನ ಮಾಡೋಣ ಅಂತ ಎಲ್ಲ ಜಾತಿಯ ಎಲ್ಲ ಜನಾಂಗದ ಜನ ಒಪ್ಪಿಕೊಳ್ಳುವ ಗಣೇಶನನ್ನ ಬೀದಿಗೆ ತಗೊಂಡು ಬಂದ್ರು. ganeshothsava ವಿಜೃಂಭಣೆಯಿಂದ ನಡೀತು. ಗಣೇಶೋತ್ಸವದಲ್ಲಿ ಕೂರಿಸಿರುವ ಗಣೇಶನಿಗೆ ಪೂಜೆ ಮತ್ತು ಅರ್ಚನೆಗಳ ಮಹತ್ವ ಎಷ್ಟಿದೆಯೋ ನೆನ್ಪಿಟ್ಕೊಳ್ಳಿ. ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಕೂರಿಸಿರುವ ಗಣೇಶನ ಪೂಜೆ, ಅರ್ಚನೆ, ವಿಸರ್ಜನೆ, ಆವಾಹನೆ ಇದಕ್ಕೆ ಎಷ್ಟು ಮಹತ್ವ ಇದೆಯೋ ಹೆಚ್ಚು ಕಡಿಮೆ ಅದರಷ್ಟೇ ಮಹತ್ವ ಈ ಸಭೆಗಳಿಗಿದೆ. ಇದು ಮಾತ್ರ ಗಣೇಶೋತ್ಸವದ ವೈಶಿಷ್ಟ್ಯ. ಅದನ್ನ ತಿಲಕರು ಮಾಡಿಸಿದ್ದು. ತಿಲಕರು ಹೇಳಿದ್ರು, ಗಣೇಶೋತ್ಸವವನ್ನ ಬರೀ ಒಂದು ದೇವರ ಪೂಜೆಯಾಗಿಡದೆ ನಮ್ಮ ಸಮಾಜವನ್ನ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ, ಸಮಾಜದಲ್ಲಿ ಜಾಗೃತಿಯನ್ನ ತರ್ಲಿಕ್ಕೋಸ್ಕರ ಬೆಳಕ್ ಬಳಸ್ಕೊಳ್ಬೇಕು ಅಂತ ಒಂದು ಪೆಂಡಾಲಿನ ಪರಿಕಲ್ಪನೆ ತಂದ್ರು. ರಾಜೀವ್ ದೀಕ್ಷಿತರು ಬಹಳ ಚೆನ್ನಾಗಿ ಹೇಳ್ತಿದ್ರು, ತಿಲಕರು ಎಲ್ಲ ಕಡೆ ತರುಣರನ್ನ ಸೇರಿಸಿ ಗಣೇಶೋತ್ಸವಕ್ಕೆ ಅಂತ ಸಮಿತಿ ನಿರ್ಮಾಣ ಮಾಡಿದ್ರಂತೆ. ಸಮಿತಿಯವರು ಗಣೇಶೋತ್ಸವ ಮುಗಿದ ನಂತರ ತಿಲಕರನ್ನ ಕೇಳಿದ್ರಂತೆ, ಗಣೇಶೋತ್ಸವ ಮುಗೀತು, ಸಮಿತಿನ ವಿಸರ್ಜನೆ ಮಾಡದ? ವರ್ಷಕ್ಕೆ ಒಂದೇ ಕಾರ್ಯಕ್ರಮನ? ತಿಲಕರಂತವ್ರು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯವಾ? ತಿಲಕರು ಹೇಳಿದ್ರು, ಗಣೇಶೋತ್ಸವ ಮುಗೀತಲ್ಲ, ಇನ್ನು ನೆಕ್ಸ್ಟ್ ಶಿವಾಜಿ ಉತ್ಸವ ಬರುತ್ತೆ, ಅದನ್ನ ಮಾಡಿ, ಖಾಲಿ ಬಿಡಬಾರದು ತರುಣರನ್ನ ಅಂತ. ಶಿವಾಜಿ ಉತ್ಸವ ಶುರುವಾಯಿತು. ಶಿವಾಜಿ ಉತ್ಸವ ಮುಗಿದ ನಂತರ ತಿಲಕರನ್ನ ಕೇಳಿದ್ರು, ಮುಗ್ಸೋಣವಾ? ತಿಲಕರು ಹೇಳಿದ್ರು, ಮುಗ್ಸೋದು ಹೇಗೆ, ಇನ್ನು ಸ್ವದೇಶಿ ಆಂದೋಲನ ಶುರು ಮಾಡಿ ಅಂತ ಒಂದು ಗಣೇಶೋತ್ಸವ ಸಮಿತಿಯಿಂದ ಗಣೇಶನ ಕಾರ್ಯಕ್ರಮ ಅಲ್ಲದೆ ಅವರ ಮೂಲಕ ಸ್ವದೇಶಿ ಆಂದೋಲನವನ್ನ ಆರಂಭಿಸಿದ್ರು. ಪರಿಣಾಮ ಏನಾಯ್ತು ಗೊತ್ತಾ? ಸಾವಿರದ ಒಂಬೈನೂರ ಐದರಲ್ಲಿ ಪಶ್ಚಿಮ ಬಂಗಾಳವನ್ನ ಬಂಗಾಳವನ್ನ ಬ್ರಿಟಿಷರು ಎರಡು ಭಾಗ ಮಾಡಿದ್ರು, ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ. ಪೂರ್ವ ಬಂಗಾಳದಲ್ಲಿ ಮುಸಲ್ಮಾನರು ಜಾಸ್ತಿ ಇದ್ದಾರೆ, ಅದಕ್ಕೆ ಮುಸಲ್ಮಾನರು ಜಾಸ್ತಿ ಇರೋ ಜಾಗ ಸೆಪರೇಟು, ಹಿಂದೂಗಳು ಜಾಸ್ತಿ ಇರೋ ಜಾಗ ಸೆಪರೇಟು ಅಂತ ಇಬ್ಬರಲ್ಲೂ ಬೆಂಕಿ ಹಚ್ಚಬೇಕು ಅಂತ ಮಾಡಿದ್ರು.
ಆಗ ಇಡೀ ಆ ವಿಭಜನೆಯನ್ನು ವಿರೋಧಿಸಿ ಬಂಗಾಳದಲ್ಲಿ ಸ್ವದೇಶಿ ಆಂದೋಲನ ಆರಂಭ ಆಯಿತು. ಆ ಸ್ವದೇಶಿ ಆಂದೋಲನ ಬಂಗಾಳದಿಂದ ಹೊರಕ್ಕೆ ಮತ್ತೆಲ್ಲೂ ಹಬ್ಬೋದಿಲ್ಲ ಅಂತ ಬ್ರಿಟಿಷರು ಅನ್ಕೊಂಡ್ರೆ, ಇದೇ ತಿಲಕರ ಗಣೇಶೋತ್ಸವ ಸಮಿತಿಗಳು ಮಹಾರಾಷ್ಟ್ರದಲ್ಲಿ ಸ್ವದೇಶಿ ಆಂದೋಲನ ಶುರು ಮಾಡಿ ಸಾವಿರದ ಒಂಬೈನೂರ ಐದರ ಬಂಗಾಳದ ಹೋರಾಟ ಇಡೀ ದೇಶಕ್ಕೆ ವ್ಯಾಪಕಗೊಳ್ಳುವಂತೆ ಮಾಡಿದ್ರಲ್ಲ, ಅದು ಗಣೇಶೋತ್ಸವದ ವೈಶಿಷ್ಟ್ಯ ಅಂತ. ಹೀಗಾಗಿ ಗಣೇಶೋತ್ಸವ ಅಂತಂದ್ರೆ ಬರೀ ಪೂಜೆ, ಆರಾಧನೆ, ಅರ್ಚನೆ ಅಷ್ಟೇ ಅಲ್ಲ, ಗಣೇಶೋತ್ಸವ ಇದಕ್ಕಿಂತಲೂ ವಿಸ್ತಾರವಾದ್ದು. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರಲ್ಲಿ ಅಗ್ರಣಿಯಾಗಿ ಗಣೇಶನೂ ನಿಲ್ಲೋದು ಈ ಕಾರಣಕ್ಕೋಸ್ಕರ ಅಂತ ನಾನ್ ಯಾವಾಗ್ಲೂ ಭಾವಿಸ್ತಾ ಈ ಪೆಂಡಾಲಿನ ಉತ್ಸವಕ್ಕೆ ಬರುವಾಗಲೆಲ್ಲ ಒಮ್ಮೆ ನೆನಪಿಸ್ಕೊಳ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಯೋಚನೆ ಮಾಡಿ, ಒಂದು ಗಣೇಶೋತ್ಸವಕ್ಕೇನೆ ಇಷ್ಟು ಪರಂಪರೆಯನ್ನು ನಾವು ಆಲೋಚನೆ ಮಾಡಬಹುದಾದ್ರೆ, ಒಂದು ಗಣೇಶೋತ್ಸವಕ್ಕೇನೆ ಅದಕ್ಕೆ ತಿಲಕರವರೆಗಿನ ಈ ಆಲೋಚನೆ ಮಾಡಿ ಆವತ್ತಿನಿಂದ ಇವತ್ತಿನವರೆಗೂ ಹೀಗೆ ನಡ್ಕೊಂಡು ಬಂದಿದೆ ಅಂತ ಖುಷಿ ಪಡೋದಾದ್ರೆ, ಕೋರ್ಸ್ ಬಹಳ ಕಡೆ ಚೇಂಜ್ ಆಗಿದೆ. ಅನೇಕ ಕಡೆಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವ ನಡೆಯುತ್ತೆ, ಜಾಗೃತಿಯ ಕಾರ್ಯಕ್ರಮವೇ ನಡೆಯೋದಿಲ್ಲ. ಇನ್ನು ಕೆಲವು ಕಡೆಗಳಲ್ಲಿ ಸಾರ್ವಜನಿಕವಾಗಿ ಗಣೇಶನನ್ನು ಕೂರಿಸೋದು ಯಾಕೆ ಅಂತಂದ್ರೆ ಇಡೀ ಊರಿನಲ್ಲಿ ಎಲ್ರಿಗಿಂತ ದೊಡ್ಡ ಗಣೇಶ ನಮ್ದೇ ಅಂತ ತೋರಿಸ್ಕೊಳ್ಳಿಕ್ಕೆ. ಮತ್ತು ಕೆಲವರು ಯಾಕೆ ಕೂರಿಸ್ತಾರೆ ಅಂತಂದ್ರೆ ವಿಸರ್ಜನೆಯ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಡಿಜೆ ಹಾಕಿ ಕುಣಿಯೋದಕ್ಕೊಂದು ವ್ಯವಸ್ಥೆ ಆಗಬೇಕು ಎನ್ನುವ ಕಾರಣಕ್ಕೋಸ್ಕರ ಗಣೇಶ. ಅಂದ್ರೆ ಆ ಆಚರಣೆಯ ಪರಂಪರೆ ತುಂಬಾ ಚೇಂಜ್ ಆಗಿದೆ. ಆದರೂ ಮೂಲ ಸ್ವರೂಪದಲ್ಲಿ ಉಳ್ಕೊಂಡಿರುವ ಕೆಲವು ಗಣೇಶೋತ್ಸವಗಳನ್ನು ಕಂಡಾಗ ಈ ಪರಂಪರೆ ಅವತ್ತಿನಿಂದ ಇವತ್ತಿನವರೆಗೂ ಏನ್ ಸುಂದರವಾಗಿ ನಡ್ಕೊಂಡು ಬಂದಿದೆ ಎನ್ನುವಂತ ಹೆಮ್ಮೆ ಖಂಡಿತ ಆಗತ್ತೆ. ಈಗ ಒಂದು ಕ್ಷಣ ಯೋಚನೆ ಮಾಡಿ, ಗಣೇಶೋತ್ಸವಕ್ಕೆ ಒಂದು ನೂರೈವತ್ತು ಇನ್ನೂರು ವರ್ಷಗಳ ಇತಿಹಾಸ. ನೂರೈವತ್ತು ಇನ್ನೂರು ವರ್ಷಗಳ ಈ ಗಣೇಶೋತ್ಸವಕ್ಕೆ ಅದರ ಪರಂಪರೆಯನ್ನು ನೋಡಿ ಇಷ್ಟು ಖುಷಿಯಾಗತ್ತೆ ಅಂತಾದ್ರೆ, ನಾನು ನೀವು ಹಿಂದೂ ಧರ್ಮಕ್ಕೆ ಸೇರಿದ್ದೇವೆ. ಈ ಹಿಂದೂ ಧರ್ಮದ ಪರಂಪರೆ ಎಷ್ಟು ವರ್ಷದ್ದು ಅಂತ ಯೋಚನೆ ಮಾಡಿದ್ದೀರಾ? ಗಾಬರಿ ಆಗ್ತೀರಾ ನೀವು ಯೋಚನೆ ಮಾಡಿದ್ರೆ. ಕನಿಷ್ಠ ಪಕ್ಷ ಹತ್ತು ಸಾವಿರ ವರ್ಷಗಳಷ್ಟು ಹಳೆಯದ್ದು ನಾನು ನೀವು ಪಾಲಿಸ್ತಾ ಇರುವಂತ ಹಿಂದೂ ಧರ್ಮ. ನಾನು ಮಿನಿಮಮ್ ನಂಬರ್ ಹೇಳ್ತಾ ಇರೋದು. ಈ ಮಿನಿಮಮ್ ನಂಬರ್ ಯಾಕೆ ಹೇಳ್ತೀನಿ ಅಂತಂದ್ರೆ, ಈಗ ಸಿಕ್ಕಿರುವಂತ ಆಧುನಿಕ ಅಧ್ಯಯನಗಳ ಆಧಾರದ ಮೇಲೆ ಇಷ್ಟು ಮಿನಿಮಮ್ ನಂಬರ್ ಇರಬಹುದು ಅಂತ ಹೇಳೋ ಆಧಾರದ ಮೇಲೆ ಹತ್ತು ಸಾವಿರ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಹುಟ್ಟಿದ ಒಂದು ಧರ್ಮ ಇವತ್ತು ಕಾಸರಗೋಡಿನಲ್ಲಿ ಹಾಗೇ ಆಚರಿಸಲ್ಪಡುತ್ತೆ ಅಂತಂದ್ರೆ ಈ ಪರಂಪರೆಯ ತಾಕತ್ ಹೇಗಿದ್ದಿರ್ಬೋದು, ಯಾರಿದನ್ನು ಉಳಿಸ್ಕೊಟ್ಟಿರ್ಬೋದು ಯೋಚನೆ ಮಾಡಿ. ಯಾವ ಗಣೇಶೋತ್ಸವ ಇನ್ನೂರು ವರ್ಷಗಳ ಹಿಂದೆ ಹುಟ್ಟಿತ್ತೋ ಅದೇ ಈಗ ಸ್ವಲ್ಪ ದಾರಿ ತಪ್ಪಿ ಅಲ್ಲಲ್ಲಿ ಹೋಗ್ತಿದೆ ಅಂತ ಆಗುವಾಗ ಹತ್ತು ಸಾವಿರ ವರ್ಷಗಳ ಹಿಂದಿನಿಂದ ಒಂದು ಧರ್ಮ ಹೀಗೆ ನಡ್ಕೊಂಡು ಬಂದಿದೆ ಅಂತಂದ್ರೆ ಎಂಥ ಅಭೂತಪೂರ್ವವಾಗಿರುವಂತ ಧರ್ಮದ ಅನುಯಾಯಿಗಳು ನಾವು ಎನ್ನುವಂತ ಹೆಮ್ಮೆ ನಮಗೆ ಬೇಕು ಅಂತ.
ಅನೇಕರು ಹಿಂದೂ ಧರ್ಮವನ್ನ ಇತರೆ ಮತಗಳೊಂದಿಗೆ ಕಂಪೇರ್ ಮಾಡ್ತಾರೆ, ಇಸ್ಲಾಂನೊಂದಿಗೆ, ಕ್ರಿಶ್ಚಿಯಾನಿಟಿಯೊಂದಿಗೆ ಕಂಪೇರ್ ಮಾಡ್ತಾರೆ. ಕಂಪೇರ್ ಮಾಡಲಿಕ್ಕೆ ಹಿಂದೂ ಧರ್ಮಕ್ಕೆ ಪರ್ಯಾಯವಾಗಿರುವಂತ ಮತ್ತೊಂದು ಯಾವ ಧರ್ಮವೇ ಇಲ್ಲ, ಕಂಪೇರ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಜಗತ್ತಿನ ಬೇರೆಲ್ಲ ಮತಗಳು ಹುಟ್ಟಿರೋದು ಕಳೆದ ಕೆಲವು ನೂರು ವರ್ಷಗಳ ಹಿಂದೆ. ಕ್ರಿಶ್ಚಿಯಾನಿಟಿ ಹುಟ್ಟಿ ಹೆಚ್ಚಂದ್ರೆ ಎರಡು ಸಾವಿರ ವರ್ಷ ಆಗಿರೋದು. ಇಸ್ಲಾಂ ಹುಟ್ಟಿ ಸಾವಿರದ ನಾಲ್ಕುನೂರು ವರ್ಷ ಅಷ್ಟೇ. ಸಾವಿರದ ನಾಲ್ಕುನೂರು ವರ್ಷ ಅಂದ್ರೆ ಏನು ಗೊತ್ತಾ? ಭಾರತದಲ್ಲಿ ಗುಪ್ತರು ಆಳ್ತಾ ಇರುವಾಗ ಜಗತ್ತಿನಲ್ಲಿ ಇಸ್ಲಾಂ ಎನ್ನುವಂತ ಮತವೇ ಇರಲಿಲ್ಲ. ಭಾರತದಲ್ಲಿ ಯಾವಾಗ ವಿಶ್ವಾಮಿತ್ರರು ಗಾಯತ್ರಿ ಮಂತ್ರವನ್ನ ಹೇಳ್ತಾ ಇದ್ರೋ, ಅದರ ದರ್ಶನ ಮಾಡ್ಕೊಂಡಿದ್ರೋ, ಆಗ ಜಗತ್ತಿನಲ್ಲಿ ಕ್ರಿಶ್ಚಿಯಾನಿಟಿ ಅನ್ನೋ ಪರಿಕಲ್ಪನೆಯೇ ಇರಲಿಲ್ಲ. ಭಾರತದಲ್ಲಿ ಯಾವಾಗ ಈ ದೇಶ ತನ್ನ ಔನ್ನತ್ಯಕ್ಕೆ ತಲುಪಿತ್ತೋ, ಇಡೀ ಜಗತ್ತು ಭಾರತದ ವೈಭವದ ಯುಗ ಅಂತ ಯಾವುದನ್ನು ಕರೆಯುತ್ತೋ ಆ ತುದಿಗೇರಿದಾಗ ಜಗತ್ತಿನಲ್ಲಿ ಇದಕ್ಕೆ ಕಂಪೇರ್ ಮಾಡಬಲ್ಲಂತ ಮತ್ತೊಂದು ವ್ಯವಸ್ಥೆಯೇ ಇರಲಿಲ್ಲ. ಇಂಥ ಶ್ರೇಷ್ಠ ಧರ್ಮಕ್ಕೆ ಸೇರಿದವರು ನಾವು. ಆದ್ರೆ ಇವತ್ತಿನ ದುರಂತ ಏನ್ ಗೊತ್ತೇ? ನಮ್ಮನ್ನು ಕಂಪೇರ್ ಮಾಡಬೇಕಾದ್ರೆ ಜಗತ್ತಿನ ಅತ್ಯಂತ ಸಾಮಾನ್ಯರೊಂದಿಗೆ ಕಂಪೇರ್ ಮಾಡುವಾಗ ನಾವು ಅದನ್ನ ಸಮರ್ಥಿಸಿಕೊಳ್ಳಿಕ್ಕೆ ನಿಲ್ತೀವಲ್ಲ, ಆಗ ಬಹಳ ಸಂಕಟ ಅನ್ಸುತ್ತೆ ನನಗೆ. ಈ ಎ ಐದೊಂದು ಮಾಡ್ಯೂಲ್ ಇದೆ, ಯಾರಾದರೂ ತರುಣರಿದ್ರೆ, ಮೊಬೈಲಲ್ಲಿ ಬಳಸೋರಿದ್ರೆ ಅವ್ರು ದಯವಿಟ್ಟು ಗಮನಿಸಿ ಇದನ್ನ. ಎ ಐ ಮಾಡೆಲ್ಗೆ ಕಳೆದ ಅನೇಕ ದಿನ, ಕೆಲವು ದಿನಗಳ ಹಿಂದೆ ಯಾರೋ ಒಬ್ರು ಒಂದು ಪ್ರಶ್ನೆ ಕೇಳಿದ್ರು, ನೀನು ಎ ಐ ಮಾಡೆಲ್ ಅಲ್ಲದೆ ನೀನೇನಾದ್ರೂ ನಿಜವಾದ ಮನುಷ್ಯನೇ ಆಗಿದ್ರೆ ಜಗತ್ನಲ್ಲಿ ಯಾವ ಧರ್ಮವನ್ನ ಅನುಸರಿಸಲಿಕ್ಕೆ ಇಚ್ಛೆ ಪಡ್ತಿದ್ದೆ, ಒಂದು ಧರ್ಮದ ಹೆಸರು ಹೇಳು, ಯಾಕೆ ಅಂತ ಹೇಳು ಅಂತ ಕೇಳಿದ್ರು. ಎ ಐ ಮಾಡೆಲ್ ಗೊತ್ತಲ್ಲ ಎಲ್ರಿಗೂ, ಮೊಬೈಲ್ನಲ್ಲಿ ಇತ್ತೀಚೆಗೆ ಎಲ್ಲ ಲ್ಯಾಂಗ್ವೇಜ್ ಮಾಡೆಲ್ನ ಅರಿತುಕೊಂಡು ಎಲ್ಲ ಪ್ರಶ್ನೆಗೂ ಉತ್ತರ ಕೊಡುತ್ತೆ, ಸರಿಯಾಗಿ ಉತ್ತರ ಕೊಡುತ್ತೆ ಅಂತ ಜಗತ್ತು ಭಾವಿಸುತ್ತೆ. ಇರ್ಲಿ, ಸರಿನೋ ತಪ್ಪೋ ಬೇರೆ ಪ್ರಶ್ನೆ. ಆದ್ರೆ ಈ ಪ್ರಶ್ನೆಯನ್ನು ಕೇಳಲಾಯ್ತು, ನೀನು ಮನುಷ್ಯನಾಗಿದ್ರೆ, ನೀನು ಎ ಐ ಮಾಡೆಲ್ ಅಲ್ಲದೆ ಮನುಷ್ಯನಾಗಿದ್ದಿದ್ರೆ ನೀನು ಅನುಸರಿಸ್ತಾ ಇದ್ದ ಧರ್ಮ ಯಾವುದು ಅಂತ ಕೇಳಿದ್ರೆ ಎ ಐ ಏನು ಉತ್ತರ ಕೊಡುತ್ತೆ ಗೊತ್ತಾ? ನಾನೇನಾದ್ರೂ ಮನುಷ್ಯನೇ ಆಗಿದ್ರೆ ನಾನು ಸನಾತನ ಧರ್ಮದ ಅನುಯಾಯಿ ಆಗಿರ್ತಿದ್ದೆ. ಯಾಕೆ ಅಂತಂದ್ರೆ ಸನಾತನ ಧರ್ಮ ಒಂದೇ. ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ. ನೆಕ್ಸ್ಟ್ ಹೇಳೋದು, ಸನಾತನ ಧರ್ಮ ಒಂದೇ ಅತ್ಯಂತ ಆಳವಾದ ವಿಚಾರವನ್ನು ಹೊಂದಿರೋದು ಅಷ್ಟೇ ಅಲ್ಲ, ಆಧುನಿಕ ವಿಜ್ಞಾನಕ್ಕೆ ಸಮೀಕರಿಸಬಹುದಾಗಿರುವಂತ ಯಾವುದಾದ್ರೂ ಧರ್ಮ ಇದ್ರೆ ಅದು ಸನಾತನ ಧರ್ಮ ಮಾತ್ರ ಅಂತ ಎ ಐ ಮಾಡೆಲ್ ಹೇಳುತ್ತೆ.
ಆ ಎ I ಮಾಡೆಲ್ಗೆ ಟ್ರೈನ್ ಮಾಡಿದ್ದಿರ್ಬೋದು. ಯಾರು ಟ್ರೈನ್ ಮಾಡಿರೋದು? ಕ್ರಿಶ್ಚಿಯನ್ರೇ ಟ್ರೈನ್ ಮಾಡಿರೋದು. ಎ I ಮಾಡೆಲ್ಗೆ ಅವರೇ ಟ್ರೈನ್ ಮಾಡಿದಾಗ್ಲೂ ಎ ಐ ಎಲ್ಲವನ್ನೂ ಗಮನಿಸಿ ಹೇಳುತ್ತೆ, ಸನಾತನ ಧರ್ಮಕ್ಕೆ ಪರ್ಯಾಯವಾಗಿರುವಂಥದ್ದು ಮತ್ತೊಂದಿಲ್ಲ ಅಂತ. ಆದರೆ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಈ ಹೊಸ ಆಕ್ರಮಣಗಳಿಗೆ ಎದುರಾಗಿ ನಾವು ಅನೇಕ ಬಾರಿ ಸೋತೋಗ್ತೀವಿ. ನಮ್ಮ ಮನೆಗೆ ಬರುವಂತ ನಮ್ಮ ಮಕ್ಕಳು ಕಾಲೇಜಿಗೆ ಶಾಲೆಗೆ ಹೋಗಿ ಕೇಳಿಕೊಂಡು ಬರುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕಾಗದೆ ಒದ್ದಾಡ್ತಾ ಹೋಗ್ತೀವಿ. ಆಗನ್ಸುತ್ ನಮ್ಗೆ ಸನಾತನ ಧರ್ಮ ಇಷ್ಟೇನಾ ಅಂತ ಅನ್ಸುತ್ತೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಒಂದೇ ಮಾತನ್ನು ಹೇಳ್ತೀನಿ ನಾನು. ಭಾಗೀರಥಿ ಅಕ್ಕ ಇವತ್ತು ಅದನ್ನು ಬಹಳ ಚೆನ್ನಾಗಿ ಹೇಳಿದ್ರು. ಸನಾತನ ಧರ್ಮ ಕಳೆದ ಐದ್ನೂರು ವರ್ಷಗಳಲ್ಲಿ ಯಾವ ಔನ್ನತ್ಯವನ್ನ ಏರ್ಲಿಕ್ಕೆ ಒದ್ದಾಡ್ತಾ ಇತ್ತೋ ಆ ಔನ್ನತ್ಯವನ್ನ ಇವತ್ತು ಏರಿದೆ ಎನ್ನುವಂತ ಆನಂದ ನನಗೆ ಖಂಡಿತವಾಗಿಯೂ ಇದೆ. ನಂಗೆ ಅನೇಕರು ಕೇಳ್ತಾರೆ, ಐದ್ನೂರು ವರ್ಷ ಅಂತ ಯಾಕೆ ಹೇಳ್ತೀಯಾ ಅಂತ. ಐದ್ನೂರು ವರ್ಷದಿಂದ ಕಳೆದುಕೊಂಡಂತ ರಾಮ ಮಂದಿರವನ್ನ ಮರಳಿ ಪಡಿಬೇಕು ಅಂತ ನನ್ನ ತಂದೆ ಟ್ರೈ ಮಾಡಿದ್ರು, ನನ್ನ ತಾತ ಟ್ರೈ ಮಾಡಿದ್ರು, ನನ್ನ ಮುತ್ತಾತ ಟ್ರೈ ಮಾಡಿದ್ರು, ಅವರಪ್ಪ ಟ್ರೈ ಮಾಡಿದ್ರು, ಅವ್ರ ತಾತ ಯಾರ ಟ್ರೈ ಮಾಡಿದ್ರು ಆಗಿರಲಿಲ್ಲ. ಬಾಬರ್ನ ಸೇನಾಪತಿ ಮೀರ್ ಬಾಕಿ ಅದನ್ನು ಒಡೆದಾಗ್ಲಿಂದ ಇವತ್ತಿನವರೆಗೂ ಎಷ್ಟು ಲಕ್ಷ ಜನ ರಾಮ ಮಂದಿರವನ್ನ ಮರಳಿ ಪಡಿಬೇಕು ಅಂತ ಪ್ರಯತ್ನ ಪಟ್ಟರು. ನಾನು ಮತ್ತು ನಿಮ್ಮಲ್ಲಿ ಬಹುತೇಕರು ಏನೂ ಮಾಡಲೇ ಇಲ್ಲ. ಹೆಚ್ಚಂದ್ರೆ ಊರೂರಿಗೆ ಹೋದಾಗ ಇಟ್ಟಿಗೆ ಸಂಗ್ರಹಿಸಿ ಕೊಟ್ಟಿರಬಹುದು. ನಮ್ಮಲ್ಲಿ ಯಾರೋ ಕೆಲವರು ಹೋಗಿ ಆ ಕಟ್ಟಡದ ರೂಪುರೇಷನ್ ಒಡೆದು ಬಿಸಾಕಿರಬಹುದು. ಅದು ಬಿಟ್ಟರೆ ಹೆಚ್ಚಿನ ಪ್ರಯತ್ನ ಇಲ್ಲ. ಆದ್ರೆ ಭಗವಂತ ನಮ್ಗೆ ಕೊಟ್ಟಿರೋ ವರ ಏನು ಅಂತಂದ್ರೆ, ನಿನ್ ತಾತನ ಕಾಲದಲ್ಲಿ ನೋಡ್ಲಿಕ್ಕೆ ಆಗದೆ ಇರೋದನ್ನ ನಿನ್ನ ಕಾಲದಲ್ಲಿ ನೋಡು ಅಂತ ನಮಗೊಂದು ಅದ್ಭುತವಾಗಿರುವ ವರ ಕೊಟ್ನಲ್ಲ. ಐದ್ನೂರು ವರ್ಷಗಳಿಂದ ಯಾವುದು ಸಾಧನೆ ಆಗಿರ್ಲಿಲ್ವೋ ಅದು ಈಗ ಸಾಧನೆ ಆಗ್ತಿದೆ. ಐದ್ನೂರು ವರ್ಷಗಳಿಂದ ಯಾವ ಎತ್ತರಕ್ಕೆ ಭಾರತ ತನ್ನಂತ ನಿಲ್ಲಿಸಿಕೊಂಡು ಜಗತ್ತಿನ ಮುಂದೆ ಪ್ರತಿಷ್ಠಾಪಿಸಿಕೊಳ್ಳಬೇಕು ಅನ್ಕೊಂಡಿತ್ತೋ ಅದಾಗಿರ್ಲಿಲ್ಲ. ಇವತ್ತಾಗಿದೆ ಭಾರತಕ್ಕೆ. ಹೇಗಾಗಿದೆ? ಅಮೆರಿಕದ ಅಧ್ಯಕ್ಷ ಒಂದಿನ ಇದ್ದಕ್ಕಿದ್ದಂತೆ ನಮ್ಗೆ ಹೇಳ್ತಾನೆ, ನಾನು ಭಾರತದೊಂದಿಗೆ ವ್ಯಾಪಾರ ಮಾಡೋದಿಲ್ಲ, ವ್ಯಾಪಾರ ಮಾಡಬೇಕು ಅಂತಂದ್ರೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದಾಗ ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಬಹುಶಃ ಅಮೆರಿಕಾದ ಕಾಲಿಗೆ ಬಿದ್ದು ಕಾಪಾಡಿ ಕಾಪಾಡಿ ಅಂತ ಕೇಳ್ಕೊಳ್ತಿದ್ರೇನೋ. ನೀವು ನೋಡಬೇಕು, ಯುರೋಪಿನ ಎಲ್ಲ ಮುಖ್ಯಸ್ಥರು, ಪ್ರಧಾನಿಗಳಾಗ್ಲಿ ಅಧ್ಯಕ್ಷರಾಗ್ಲಿ, ಡೊನಾಲ್ಡ್ ಟ್ರಂಪಿನ ಎದುರುಗಡೆ ಕೈ ಕಟ್ಟಿಕೊಂಡು ಕೂತ್ಕೊಂಡಿರ್ತಾರೆ. ಯುರೋಪಿನವರು, ಇಂಗ್ಲೆಂಡು, ಜರ್ಮನಿ, ಫ್ರಾನ್ಸ್ ತರದ ರಾಷ್ಟ್ರದ ಪ್ರಮುಖರು ಹೋಗಿ ಡೊನಾಲ್ಡ್ ಟ್ರಂಪ್ನ ಎದುರಿಗೆ ಕಾವಲು ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ ಒಂದು ಇಂಟರ್ವ್ಯೂಗೋಸ್ಕರ. ಈ ದೇಶದ ಪ್ರಧಾನಿ ಹೇಳಿದ್ರು ಐವತ್ತು ಪರ್ಸೆಂಟ್ ಅಲ್ಲ, ಎಪ್ಪತ್ತೈದು ಪರ್ಸೆಂಟ್ ನನಗೆ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿದೆ ಅಂತ ಅವನ ಕಣ್ಣೆದುರುಗಡೆನೆ, ಅಮೆರಿಕಾದ ಕಣ್ಣೆದುರುಗಡೆನೆ ಯುರೋಪಿನೊಂದಿಗೆ ಒಪ್ಪಂದ ಮಾಡಿಕೊಂಡ್ರು, ಜಪಾನಿನೊಂದಿಗೆ ಒಪ್ಪಂದ ಮಾಡಿಕೊಂಡ್ರು. ಮೊನ್ನೆ ಚೀನಾಕ್ಕೆ ಹೋಗಿ ಒಂದು ಕಡೆ ಜಿಂಪಿಂಗು, ಒಂದು ಕಡೆ ರಷ್ಯನ್ ಅಧ್ಯಕ್ಷನ ಜೊತೆ ಕೈ ಹಿಡಿದು ನಿಂತಾಗ ಈಗ ಟ್ರಂಪ್ ಹೇಳ್ತಿದ್ದಾನೆ, ನವೆಂಬರ್ ಅಲ್ಲಿ ಮಾತುಕತೆಗೆ ಬರ್ತೀವಿ, ಐವತ್ತು ಪರ್ಸೆಂಟ್ ಇಂದ ಇಪ್ಪತ್ತೈದು ಪರ್ಸೆಂಟ್ ಇಳಿಸ್ತೀವಿ ಅಂತ. ನಾವು ಕೈ ಮುಗಿದಿದ್ದಲ್ಲ, ಅಮೆರಿಕಾನೇ ಕೈ ಮುಗಿತು. ಯಾಕೆ ಅಂತಂದ್ರೆ ಜಗತ್ತಿನಲ್ಲಿ ನೂರ ಐವತ್ತು ಕೋಟಿ ಜನಸಂಖ್ಯೆ ಹೊಂದಿರುವಂತ ನಮಗೆ, ಇದರ ಇದರ ಒನ್ ಫೋರ್ತ್ ಜನಸಂಖ್ಯೆ ಇಲ್ಲದ ನಿಮಗೆ ಇಟ್ಟು ಧಿಮಾಕಿರಬೇಕಾದ್ರೆ ನಿಮ್ಮ ನಾಲ್ಕು ಪಟ್ಟು ಜನಸಂಖ್ಯೆ ಹೊಂದಿರುವ ನಮಗೆಷ್ಟು ಧಿಮಾಕಿರಬೇಕು ಅಂತ ಈ ದೇಶದ ಪ್ರಧಾನಿ ತೋರಿಸಿದ್ರಲ್ಲ. ಐದ್ನೂರು ವರ್ಷಗಳಲ್ಲಿ ಈ ತರದ ವಾತಾವರಣ ಬಂದಿರಲಿಲ್ಲ ಮಿತ್ರ. ಐದ್ನೂರು ಕಡಿಮೆ. ಕಳೆದ ಸಾವಿರ ವರ್ಷಗಳಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ ಯಾವತ್ತೂ ಈ ದೇಶದ ಇವತ್ತಿನ ಪಾಕಿಸ್ತಾನದ ಭಾಗದ ಮೇಲೆ ಆಕ್ರಮಣ ನಡೆಸಿದ್ನೋ ಆವತ್ತಿನಿಂದ ಇವತ್ತಿನವರೆಗೂ ಭಾರತ ತನ್ನ ವೈಭವಕ್ಕೆ ಮರಳಲಿಕ್ಕೆ ಒದ್ದಾಡ್ತಾ ಇದೆಯಲ್ಲ, ಇವತ್ತು ಆ ವೈಭವ ಮರಳಿ ಬಂದಿದೆ ಅಂತ ಹೇಳಬೇಕಾದಾಗ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ಈ ದೇಶ ಇವತ್ತು ಹೇಗಿದೆ ಗೊತ್ತೇನು? ಇವತ್ತು ಜಗತ್ತಿನ ಎದುರಿಗೆ ಭಾರತ ಹೇಗೆ ನಿಂತಿದೆ ಅಂತಂದ್ರೆ, ನಾನು ಕೆಲವೊಂದು ಸಂಖ್ಯೆಗಳನ್ನು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ. ಇವತ್ತು ಭಾರತದ ವ್ಯಾಪಾರೋದ್ದಿಮೆ ಜಿ ಡಿ ಪಿಯ ಲೆಕ್ಕದಲ್ಲಿ ಲೆಕ್ಕಾಚಾರ ಹಾಕೋದಾದ್ರೆ, ಮೊನ್ನೆ ರಿಪೋರ್ಟ್ ಬಂದಿದೆ, ಕಳೆದ ಕ್ವಾರ್ಟರ್ನಲ್ಲಿ ಭಾರತದ G D P seven point eight percent. ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಜಿ ಡಿ ಪಿ ಇರೋದು ನಮ್ಮದ್ದು. ಅದು ಯಾವಾಗ? ಪಾಕಿಸ್ತಾನದೊಂದಿಗೆ ಯುದ್ಧ ಮುಗಿದ ಹಿಂದೆ ಹಿಂದೆಯೇ ನಮ್ಮ ಜಿ ಡಿ ಪಿ ಇಷ್ಟು ಜಾಸ್ತಿ ಆಗಿದೆ. ಯುದ್ಧ ನಡೀತಾ ಇದ್ರೆ ಜನ ಬಡತನಕ್ಕೆ ತಳ್ಳಲ್ಪಡ್ತಾರೆ, ಆದ್ರೆ ಭಾರತದ ಜಿ ಡಿ ಪಿ ಜಾಸ್ತಿ ಆಗಿದೆ ಅಂತಂದ್ರೆ ನಮ್ಮ ಕೆಪಾಸಿಟಿ ಹೇಗಿರಬೇಕು ಯೋಚನೆ ಮಾಡಿ. ಇವತ್ತಿನ ಭಾರತ ಹೇಗಿದೆ ಅಂತಂದ್ರೆ, ಯುದ್ಧದ ನಡುವೆ ನಾವು ಜಗತ್ತಿನ ನಾಲ್ಕನೇ ಶ್ರೀಮಂತ ರಾಷ್ಟ್ರವಾಗಿದ್ವಿ ಯುದ್ಧ ಶುರುವಾಗುವಾಗ. ಯುದ್ಧದ ನಡುವೆ ಜಗತ್ತಿನ ಮೂರನೇ ಶ್ರೀಮಂತ ರಾಷ್ಟ್ರವಾಗಿ ಗುರುತಿಸಲ್ಪಡ್ತಾ ಇದ್ದೀವಿ ಅಂತಂದ್ರೆ ಈ ದೇಶದ ಸಾಮರ್ಥ್ಯ ಯೋಚನೆ ಮಾಡಿ ಹೇಗಿದೆ ಅಂತ. ಮಿತ್ರೆ, ಬಹಳ ದೂರ ಇಲ್ಲ, ಭಗವಂತ ಗಣೇಶ ಕಣ್ಣು ಬಿಟ್ರೆ ಭಾರತ ಬಹಳ ಬೇಗ ಜಗತ್ತಿನ ಎರಡನೇ ಶ್ರೀಮಂತ ರಾಷ್ಟ್ರವಾದರೂ ಕೂಡ ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಸ್ವಲ್ಪ ಫೈಟ್ ಟಫ್ ಇದೆ, ಆದ್ರೆ ಅಸಾಧ್ಯ ಅಂತ ಭಾವಿಸಬೇಡಿ. ಇವತ್ತಿನ ಭಾರತ ಹೇಗಿದೆ ಗೊತ್ತೇನು? ಫಾರೆಕ್ಸ್ ರಿಸರ್ವ್ ನಮ್ಮ ಹತ್ರ ಇದೆ. ಫಾರಿನ್ ಎಕ್ಸ್ಚೇಂಜ್ ಅಂದ್ರೆ ಏನ್ ಗೊತ್ತಾ? ಜಗತ್ತಿನಿಂದ ಎಷ್ಟು ಆಮದು ಮಾಡ್ಕೊಳ್ತೀವಿ, ಜಗತ್ತಿಗೆ ಎಷ್ಟು ರಫ್ತು ಮಾಡ್ತೀವಿ. ಹೆಚ್ಚು ರಫ್ತು ಮಾಡಿದ್ರೆ ನಮ್ಮ ರಿಸರ್ವ್ ಜಾಸ್ತಿ ಇರುತ್ತೆ. ಕಳೆದ ಅನೇಕ ವರ್ಷಗಳಿಂದ ಆಮದೇ ಜಾಸ್ತಿ ಆಗ್ತಾ ಇತ್ತು, ರಫ್ತು ಕಡಿಮೆ ಆಗ್ತಿತ್ತು. ಈಗ ರಫ್ತು ಎಷ್ಟು ಜಾಸ್ತಿ ಆಗಿದೆ ಅಂತಂದ್ರೆ ನಮ್ಮ ಹತ್ರ ಇರುವ ಫಾರಿನ್ ರಿಸರ್ವ್ ಹೆಚ್ಚು ಕಡಿಮೆ ಏಳ್ನೂರು ಬಿಲಿಯನ್ ಡಾಲರ್ಗಳಷ್ಟಿದೆ. ಏಳ್ನೂರು ಬಿಲಿಯನ್ ಡಾಲರ್ ಅಂದ್ರೆ ಎಷ್ಟು ಗೊತ್ತಾ? ಅಕಸ್ಮಾತ್ ಯುದ್ಧ ಶುರುವಾಗಿ ಅಮೆರಿಕ ಅಲ್ಲದೆ ಜಗತ್ತಿನ ಅನೇಕ ರಾಷ್ಟ್ರಗಳು ನಮ್ಮ ಮೇಲೆ ಸ್ಯಾಂಕ್ಷನ್ಸ್ ಹಾಕಿದ್ರು ಒಂದೂವರೆ ಎರಡು ವರ್ಷಗಳ ಕಾಲ ಯಾರ ಮರ್ಜಿ ಇಲ್ಲದೆ ನಾವು ನಮ್ಮ ಪಾಡಿಗೆ ಬದುಕಬಹುದಾಗಿರುವಷ್ಟು ಹಣವನ್ನ ನಮ್ಮ ಫಾರೆಕ್ಸ್ ರಿಸರ್ವ್ ನಲ್ಲಿ ಇಟ್ಕೊಂಡು ಕೂತಿದ್ದೀವಿ. ಇದು ಭಾರತದ ಕೆಪಾಸಿಟಿ.
ಈ ganeshothsava ಶುರುವಾದಾಗ ganeshothsava ಶುರುವಾದಾಗ ಇವತ್ತಿಗೆ ಎಪ್ಪತ್ತು ವರ್ಷಗಳ ಹಿಂದೆ ಭಾರತವನ್ನ ಯಾರ ಜೊತೆ ಕಂಪೇರ್ ಮಾಡ್ತಿದ್ರು ಗೊತ್ತಾ? ಪಾಕಿಸ್ತಾನದ ಜೊತೆ ಕಂಪೇರ್ ಮಾಡ್ತಿದ್ರು. ganeshothsava ಶುರುವಾದಾಗ್ಲೇನು, ನಾನು ಕಾಲೇಜಿಗೆ ಹೋಗುವಾಗ್ಲೂ ಕೂಡ ಯಾವ್ದಾದ್ರೂ ಪತ್ರಿಕೆ ಬಂದ್ರೆ ಪಾಕಿಸ್ತಾನ ಮತ್ತು ಭಾರತವನ್ನ ಕಂಪೇರ್ ಮಾಡಿದ್ದು ನೋಡ್ತಾ ಇದ್ವಿ. ಪಾಕಿಸ್ತಾನದ ಹತ್ರ ಎಷ್ಟು ಮಿಸೈಲ್ಗಳಿವೆ, ನಮ್ಮ ಹತ್ರ ಎಷ್ಟು ಮಿಸೈಲ್ ಇದೆ, ಪಾಕಿಸ್ತಾನದ ಹತ್ರ ಎಷ್ಟು ವಿಮಾನಗಳಿವೆ, ನಮ್ಮ ಹತ್ರ ಎಷ್ಟು ವಿಮಾನ ಇದೆ. ಇವತ್ತು ಪಾಕಿಸ್ತಾನ ನಮ್ಮ ಜೊತೆ ಕಂಪೇರ್ ಮಾಡ್ಕೊಳ್ಳಿಕ್ಕೂ ಯೋಗ್ಯ ಇಲ್ಲ. ಪಾಕಿಸ್ತಾನದ ಜೊತೆಗೆ ಸೆವೆಂಟಿ ಒನ್ ಅಲ್ಲಿ ಒಂದು ವಾರ್ ಆಗಿತ್ತು. ಆ ವಾರ್ ಆದಾಗ ಪಾಕಿಸ್ತಾನದೊಂದಿಗೆ ನಡೆದ ಯುದ್ಧ ಹದಿನೇಳು ದಿನಗಳಲ್ಲಿ ಮುಗಿದಿತ್ತು. ಇವತ್ತು ಆಪರೇಷನ್ ಸಿಂಧೂರ್ ಆಯ್ತು. ಎಷ್ಟು ದಿನ ಗೊತ್ತಾ? ನಾಲ್ಕೇ ದಿನದಲ್ಲಿ ಮುಗೀತು. ಪಾಕಿಸ್ತಾನ ಭಾರತಕ್ಕೆ ದಯವಿಟ್ಟು ಯುದ್ಧ ನಿಲ್ಲಿಸಿ ಅಂತ ಕೈ ಮುಗಿದು ಕೇಳ್ಕೊಳ್ಳೋ ಮಟ್ಟಿಗೆ ಬಂತು. ಡೊನಾಲ್ಡ್ ಟ್ರಂಪ್ ಹೇಳ್ತಾನೆ, ಯುದ್ಧ ನಿಲ್ಲಿಸಿದ್ ನಾನೇ, ನಾನೇ ಇಬ್ಬರನ್ನು ಮಾತುಕತೆ ಕೂರಿಸಿದ್ದು. ಇಬ್ಬರನ್ನು ಮಾತುಕತೆ ಕೂರಿಸಿ ಡೊನಾಲ್ಡ್ ಟ್ರಂಪ್ ಆಗಿದ್ದಿದ್ರೆ ಭಾರತದ ಕಂಡೀಷನ್ ಮೇಲೆ ಯುದ್ಧ ನಿಲ್ತಿರ್ಲಿಲ್ಲ. ಇವತ್ತಿಗೂ ಕಂಡೀಷನ್ ಏನ್ ಗೊತ್ತಾ? ನಿಮ್ಮ ಯಾವ ಡಿಪ್ಲೊಮ್ಯಾಟ್ಗಳನ್ನು ಒಳಗ್ ಬಿಡಲ್ಲ, ನಾ ಬೇಕು ಅಂದಾಗ ಮಾತ್ರ ಬರಬೇಕು. ಎರಡನೇ ಕಂಡೀಷನ್ ಏನ್ ಗೊತ್ತಾ? ಯಾವ ಸಿಂಧೂ ನದಿಯ ನೀರನ್ನ ನಿಮಗೆ ಬಿಡೋದಿಲ್ಲ ಅಂತ ನಾವು ಹೇಳಿದೀವೋ, ಯುದ್ಧ ನಿಂತ ಮೇಲೂ ಅದನ್ನು ಬಿಡೋದಿಲ್ಲ. ಎರಡನೇ ಕಂಡೀಷನ್ ಇವತ್ತಿಗೂ ಇದೆ ಆ ಕಂಡೀಷನ್. ಮೂರನೇ ಕಂಡೀಷನ್ ಏನ್ ಗೊತ್ತಾ? ಇನ್ನು ಮುಂದೆ ಭಾರತದಾದ್ಯಂತ ಎಲ್ಲಾದ್ರೂ ಒಂದು ಕಡೆ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದನೆ ನಡೆದರೆ ಅದನ್ನ ಯುದ್ಧ ಅಂತ ನಾವು ಭಾವಿಸಿ ಆ ಕ್ಷಣಕ್ಕೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತೀವಿ. ಓಕೆ ಅಂದ್ರೆ ಯುದ್ಧ ನಿಲ್ಲಿಸ್ತೀವಿ, ಇಲ್ಲದಿದ್ರೆ ಕಂಟಿನ್ಯೂ ಆಗುತ್ತೆ ಅಂತ ಕೇಳಿದಾಗ ಪಾಕಿಸ್ತಾನ ಹೇಳ್ತು, ಮೂರಲ್ಲ ಮೂವತ್ ಕಂಡೀಷನ್ ಬೇಕಿದ್ರು ಹಾಕಿ, ಸದ್ಯಕ್ಕೆ ಯುದ್ಧ ನಿಲ್ಲಿಸಿ ಅಂತ ಕೇಳ್ಕೊಳ್ತಲ್ಲ. ಇದು ಹೊಸ ಭಾರತ. ಎಷ್ಟು ಚೆನ್ನಾಗಿದೆ ಹೊಸ ಭಾರತ. ಈ ಹೊಸ ಭಾರತವನ್ನ ನಿಂತುಕೊಂಡು ಆ ಗಡಿಯಲ್ಲಿ ಭಾರತದ ಹೊರಗಡೆ ಭಾರತದ ಗೌರವವನ್ನು ಕಂಡಾಗ ಬಹಳ ಹೆಮ್ಮೆ ಅನ್ಸುತ್ತೆ. ಆದ್ರೆ ಒಳಗೆ ಹೆಂಗಾಗೋಗಿದೀವಿ ನಾವು? ಒಳಗೆ ಹೆಂಗಾಗೋಗಿದೆ ಭಾರತದ್ದು ಅಂತಂದ್ರೆ, ನಮ್ ನಮ್ಮಲ್ಲೇ ಕಿತ್ತಾಡೋದು, ನಮ್ ನಮ್ಮಲ್ಲೇ ಜಗಳ ಆಡ್ಕೊಳ್ಳೋದು, ಜಾತಿಯ ಲೆಕ್ಕಾಚಾರದಲ್ಲಿ ನೋಡ್ತಾ ಕೂತ್ಕೊಳ್ಳೋದು, ಆ ಜಾತಿ ಈ ಜಾತಿ ಅಂತ ಡಿವೈಡ್ ಮಾಡ್ಕೊಳ್ಳೋದು. ಬಹಳ ಆಶ್ಚರ್ಯ ಏನ್ ಗೊತ್ತಾ? ಬಹುಶಃ ಕೇರಳದಲ್ಲೂ ಇಲ್ಲೂ ಆಗಲ್ಲ ಅಂತ ನಾನು ಹೇಳಲಿಕ್ಕಿಲ್ಲ, ಎಲ್ಲ ಕಡೆ ನಡೆಯುತ್ತೆ ಇದು. ಎಲೆಕ್ಷನ್ ಬಂದಾಗ ನೀವು ನೋಡ್ಬೇಕು, ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಯಾವ್ಯಾವ ಜನರ ವೋಟ್ ಎಷ್ಟಿದೆ ಅಂತ ಹೇಳ್ತಾರೆ. ಹಿಂದೂಗಳಲ್ಲಿ ಒಕ್ಕಲಿಗರು, ಕುರುಬರು, ಲಿಂಗಾಯತರು, ವೀರಶೈವರು, ಬ್ರಾಹ್ಮಣರು, ಇಲ್ಲಿರುವಂತ ಬಂಟರು, ಎಲ್ಲರದು ಒಂದೊಂದು ಜಾತಿ ಹಾಕ್ತಾರೆ. ಬ್ರಾಹ್ಮಣರು ಈ ಜಾತಿಯ ವೋಟಿಂಗ್ ಎಷ್ಟಿದೆ, ಈ ಜಾತಿದ ಎಷ್ಟಿದೆ ಅಂತ ಬರೀತಾರೆ. ಅದ್ರ ಕೆಳಗಡೆ ಮುಸಲ್ಮಾನರು ಇಪ್ಪತ್ತು ಪರ್ಸೆಂಟ್ ಅಂತ ಬರೀತಾರೆ. ಯಾಕ್ರಿ ಮುಸಲ್ಮಾನರ ಜಾತಿ ಇಲ್ವಾ?
ಎಷ್ಟು ವ್ಯವಸ್ಥಿತವಾಗಿ ಹಿಂದೂಗಳನ್ನ ಜಾತಿ ಜಾತಿಗಳಲ್ಲಿ ಒಡೆದ್ರು, ಆದ್ರೆ ಮುಸಲ್ಮಾನರನ್ನ ಒಂದು ಯೂನಿಟ್ ಮಾಡಿಟ್ರು, ಕ್ರಿಶ್ಚಿಯನ್ರನ್ನ ಒಂದು ಯೂನಿಟ್ ಮಾಡಿಟ್ರು. ಎಲ್ಲಿ ಕ್ಯಾಥೋಲಿಕರು ಪ್ರೊಟೆಸ್ಟೆಂಟ್ರು ಅಂತ ಎಲ್ಲಿ ಡಿವೈಡ್ ಮಾಡ್ತಾರೆ? ಎಲ್ಲಿ ಡಿವೈಡ್ ಮಾಡಬೇಕಾದಾಗ ಯಾವ್ಯಾವ ಚರ್ಚ್ಗೆ ಹೋಗುವಂತವ್ರು ಎಷ್ಟು ಜನ ಅಂತ ಎಲ್ಲಿ ಡಿವೈಡ್ ಮಾಡ್ತಾರೆ? ಎಲ್ಲೂ ಡಿವೈಡ್ ಮಾಡೋದಿಲ್ಲ. ಡಿವೈಡ್ ಮಾಡೋದು ಹಿಂದೂಗಳನ್ನ ಮಾತ್ರ. ನಾವು ಹೆಂಗಿದೀವಿ ಅಂತಂದ್ರೆ ಇಪ್ಪತ್ತು ಪರ್ಸೆಂಟ್ ನಾವಿದ್ದೀವಿ, ಟಿಕೆಟ್ ನಮಗ್ ಕೊಡದೆ ಎರಡು ಪರ್ಸೆಂಟ್ ಇರೋರ್ಗೆ ಅದ್ ಹೆಂಗ್ ಕೊಡ್ತಿರೋ ನೋಡೇ ಬಿಡ್ತೀವಿ ಅಂತ ಕಿತ್ತಾಟ ಶುರು. ಅವ್ರಿಗೆ ಅದೇ ಬೇಕು. ಎಷ್ಟು ಹೊತ್ತು ಹಿಂದೂಗಳು ಕಿತ್ತಾಡ್ತಾ ಇರ್ತಾರೋ ಅಲ್ಲಿಯವರೆಗೂ ನಾವು ರಾಜ್ಯ ನಡೆಸ್ಬೋದು ಅಂತ ಅವ್ರು ಅವತ್ತಿನಿಂದ ಇವತ್ತಿನವರೆಗೂ ನಡೆಸ್ಕೊಂಡೇ ಬಂದಿದ್ದಾರೆ. ನಮ್ಗೆ ಇವತ್ತಿಗೂ ಅರ್ಥ ಆಗ್ಲಿಲ್ಲ. ಈ ದೇಶ ಜಾಗತಿಕ ಮಟ್ಟದಲ್ಲಿ ಬಲವಾಗಿ ಎದ್ದು ನಿಂತಿದೆ, ಆದ್ರೆ ಆಂತರಿಕವಾಗಿ ಕುಸಿದು ಹೋಗಿದೆ.